ಆ ದಿನ ಉಪವಾಸ ಮಾಡಿ ಜಾಗರಣೆ ಮಾಡಿ ಹರ ಹ ಮಹಾದೇವ್ ಜಪ ಮಾಡ್ಕೊ. ಶಿವರಾತ್ರಿ ದಿನ ಶಿವನ ಪೂಜೆ ಮಾಡಿದ್ರೆ ಶಿವನು ಸಂತೋಷ ಪಟ್ಟು ಆಶೀರ್ವಾದ ಕೊಡ್ತಾನೆ. ಆ ದಿನ ಉಪವಾಸ ಮಾಡಿ ಜಾಗರಣೆ ಮಾಡಿ ಹರ ಹ ಮಹಾದೇವ್ ಜಪ ಮಾಡ್ಕೊ.
Hi hello Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಇವತ್ತಿನ ದಿವಸ ವಾರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮಂಗಳವಾರ ಬಂದಿದೆ ಮತ್ತು ತಿರ್ಗಾ ಅಮಾವಾಸ್ಯೆ ಕೂಡ ಇದೆ. ಹಾಗಾಗಿ ತುಂಬ ಅಂದರೆ ತುಂಬ ಶಕ್ತಿಶಾಲಿ ಆಗಿರುವಂಥ ಮಂತ್ರ ಅಂತಲೇ ಹೇಳಬಹುದು. ನೀವು ಏನೇ ಒಂದು ಕೋರಿಕೆ ಇಟ್ಟರೂ ಕೂಡ, ಏನೇ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರೂ ಕೂಡ, ಎಂಥದ್ದೇ ಸಮಸ್ಯೆ ಇರಬಹುದು, ಭೂಮಿಯ ಅಡಿಯಲ್ಲಿದ್ರೂ ಕೂಡ ತಾಯಿ ಅದನ್ನು ಅಗದು ಬಿಟ್ಟು ನಮ್ಮ ಸಮಸ್ಯೆಯನ್ನು ಪರಿಹಾರವನ್ನು ಮಾಡ್ತಾಳೆ. ವಾರಾಹಿ ಅಮ್ಮನ ನಂಬಿದ್ರೆ ಸಾಕು, ಎಂಥದ್ದೇ ಒಂದು ಸ್ವಲ್ಪ ನಿಧಾನ ಆಗ್ಬೋದಷ್ಟೇ. ಯಾಕಂತಂದರೆ ತುಂಬ ಅಂದರೆ ನಮ್ಮದು ತುಂಬ ಕಷ್ಟಗಳಿರುತ್ತೆ. ನಾವು ಹಿಂದೆ ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಪಾಪಗಳು, ಕರ್ಮಗಳು ನಮ್ಮನ್ನು ಬಾಧಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನಾವು ಏನೇ ಒಂದು ಇದು ಮಾಡಿದ್ರೂ ಕೂಡ ಸ್ವಲ್ಪ ನಿಧಾನ ಆಗ್ಬೋದಷ್ಟೇ. ಆದರೆ ಹಂಡ್ರೆಡ್ ಪರ್ಸೆಂಟ್ ಅನ್ನುವಂಥದ್ದು, ಕೆಲಸ ಅನ್ನುವಂಥದ್ದು ನೂರಕ್ಕೆ ನೂರಷ್ಟು ಆಗುತ್ತೆ ಅನ್ನೋದನ್ನು ನಾನು ಹೇಳ್ತೀನಿ. ನಾನು ತುಂಬ ವಾರಾಹಿ ಮಂತ್ರಗಳನ್ನು ಹೇಳ್ಕೊಂಡು ತುಂಬ ಅಂದರೆ ತುಂಬ ನನಗಂತೂ ತುಂಬ ಒಳ್ಳೆಯದು ಅನ್ನುವಂಥದ್ದು ಆಗ್ತಾಯಿದೆ, ಆಗಿದೆ ಅನ್ನೋದನ್ನು ತಿಳಿಸ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಯಾವ ರೀತಿಯಾಗಿ ಕಷ್ಟಗಳಿರುತ್ತೆ ಅಂತೇಳಿ ಗೊತ್ತಾಗಲ್ಲ. ತುಂಬ ಜನಕ್ಕೆ ದುಡ್ಡು ಕಾಸು ಕೊಟ್ಟು ಅದನ್ನು ಪರಿಹಾರ ಮಾಡ್ಕೊಳ್ಳುವಂಥ ಶಕ್ತಿ ಕೂಡ ಕೆಲವೊಬ್ಬರಿಗೆ ಇರೋದಿಲ್ಲ. ಹಾಗಾಗಿ ಈ ಒಂದು ಸರಳ ಪರಿಹಾರಗಳನ್ನು, ಸರಳ ಮಂತ್ರಗಳನ್ನು ಹೇಳೋದ್ರಿಂದ ನಾವು ಇದಕ್ಕೇನು ಸ್ನಾನ ಬೇಕು, ಪೂಜೆ ಮಾಡಬೇಕು, ವ್ರತ ಮಾಡಬೇಕು, ಉಪವಾಸ ಇರಬೇಕು, ನಾವು ಅಂಥದ್ದೇ ಒಂದು ಸಮಯಕ್ಕೆ ಹೇಳಬೇಕು, ಇಂಥದ್ದೇ ಸಮಯಕ್ಕೆ ಹೇಳಬೇಕು ಅನ್ನೋವಂಥದ್ದು ಏನೂ ಇರಲ್ಲ. ಇದು ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಮನಸ್ಸಿನಲ್ಲಿ ಇವಾಗ ನೋಡಿ, ಗಾಳಿ, ಬೆಳಕು, ಇದಕ್ಕೆ ನಾವು ನೀರು ಮತ್ತು ಭೂಮಿ, ಇದಕ್ಕೆ ನಾವು ಏನಾನ ಯಾರ್ದಾನ ಒಂದು ಅಪ್ಪಣೆ ಇದೆಯಾ? ದೈವ ಕೊಟ್ಟಿರೋ ಅಂಥ ಒಂದು ನಮಗೆ ಇದು ಪ್ರಕೃತಿ, ಒಂದು ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ಸೂರ್ಯ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಎಲ್ಲವನ್ನೂ ಅಷ್ಟೇ ದುಡ್ಡು ಕೊಟ್ಟು ನಾವು ತೆಗೆದುಕೊಳ್ತೀವಿ. ಇವಾಗ ಬೆಳಕನ್ನು ನಾವು ದುಡ್ಡು ಕೊಟ್ಟು ಕೊಂಡ್ಕೊಳೋದಕ್ಕಾಗತ್ತಾ? ಮತ್ತು ನಾವು ಗಾಳಿಯನ್ನು ದುಡ್ಡು ಕೊಟ್ಟು ತೆಗೆದುಕೊಳ್ಳೋದಕ್ಕಾಗತ್ತಾ? ಪ್ರಕೃತಿ ನಮ್ಮ ಒಂದು ಪ್ರಕೃತಿಯ ಸೌಂದರ್ಯ. ಹಾಗಾಗಿ ಇವೆಲ್ಲ ಒಂದು ಸಹಜ ಧರ್ಮಗಳು. ಹಾಗಾಗಿ ನಾವು ಏನೇ ಒಂದು ಕೆಲಸವನ್ನು ಮಾಡಿದ್ರೂ ನಂಬಿಕೆನ ಇಡಬೇಕು. ನಂಬಿಕೆನ ಇಟ್ಟು ನಾವು ಕೆಲಸವನ್ನು ಮಾಡಿಕೊಂಡಾಗ ನೂರಕ್ಕೆ ನೂರಷ್ಟು ರಿಸಲ್ಟ್ ಅನ್ನೋಂಥದ್ದು ನಮಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ.
ತುಂಬ ಜನ ಮಂತ್ರ ಹೇಳಿ ಹೇಳಿದ ತಕ್ಷಣ ನಮಗೆ ಕೆಲಸ ಆಗಬೇಕು ಕೆಲಸ ಆಗಬೇಕು ಅಂತ ಅಂತೀರಿ. ಅದು ನೂರಕ್ಕೆ ನೂರರಷ್ಟು ಕೆಲಸ ಆಗುತ್ತೆ. ನೀವು ಕೆಲಸ ಆಗೋದಕ್ಕೆ ಮುಂಚೆಯೇ ಕೆಲಸ ಆಗುತ್ತಾ ಕೆಲಸ ಆಗಲ್ವಾ, ಕೆಲಸ ಆಗುತ್ತಾ ಕೆಲಸ ಆಗಲ್ವ ಅಂತ ನೀವು ಎರಡು ಮನಸ್ಸಲ್ಲಿ ಹೇಳ್ಕೊಂಡಾಗ ಆ ಕೆಲಸ ಅನ್ನುವಂಥದ್ದು ಆಗಲ್ಲ. ಹಾಗಾಗಿ ತಿಳಿಸ್ತಾ ಇದ್ದೀನಿ, ನಂಬಿಕೆಯನ್ನು ಇಡಿ, ನಂಬಿಕೆ ಇಟ್ಟು ಮಂತ್ರವನ್ನು ಹೇಳ್ಕೊಳ್ಳಿ. ಯಾಕೆ ನಾನು ಪದೇ ಪದೇ ನಂಬಿಕೆ ಇಡಿ ನಂಬಿಕೆ ಇಡಿ ಅಂತ ಹೇಳ್ತೀನಿ ಅಂತಂದರೆ, ನೀವು ನಂಬಿಕೆ ಇಟ್ಟು ಕೆಲಸ ಮಾಡಿದಾಗ ನಿಮಗೆ ನೂರಕ್ಕೆ ನೂರಷ್ಟು ರಿಸಲ್ಟ್ ಅನ್ನುವಂಥದ್ದು ಸಿಗೋವಂಥದ್ದು. ಆವಾಗ ನಿಮಗೂ ಕೂಡ ಒಂದು ಮನಸ್ಸಿಗೆ ಸಮಾಧಾನ ಅನ್ನುವಂಥದ್ದಾಗುತ್ತೆ, ನಿಮ್ಮ ಕಷ್ಟಕ್ಕೆ ಒಂದು ಪರಿಹಾರ ಅನ್ನುವಂಥದ್ದು ಒದಗಿ ಬರುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಇವತ್ತಿನ ಮಂತ್ರ ಬಂದು ಇದಕ್ಕೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನುವಂಥದ್ದು ಏನೂ ಇರೋದಿಲ್ಲ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ನೀವು ಪ್ರಾರಂಭ ಮಾಡೋ ಸಂದರ್ಭದಲ್ಲ ಶುಕ್ರವಾರ ಮಂಗಳವಾರ ಇರೋದನ್ನು ನೋಡಿಕೊಂಡು ನೀವು ಪ್ರಾರಂಭ ಮಾಡಿಕೊಂಡ್ರು ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ಈ ಮಂಗಳವಾರ ಶುಕ್ರವಾರ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಶಕ್ತಿಯುತವಾದಂಥ ದಿನಗಳು. ಈ ಒಂದು ದುಡ್ಡಿನ ಆಕರ್ಷಣೆ ಆಗಿರೋ ಕೆಲವೊಬ್ಬರ ಕೈನಲ್ಲಿ ಹಣನೇ ನಿಲ್ತಾ ಇರೋದಿಲ್ಲ. ಯಾರೋ ಒಬ್ಬರು ಕಮೆಂಟನ್ನು ಹಾಕಿದರೆ ಅವ್ರ ಹೆಸರನ್ನು ಮರ್ತೋಗಿದ್ದೀನಿ. ಖಂಡಿತವಾಗ್ಲೂ ನೋಡಿ, ನಿಮ್ಮ ಕೈನಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋವಂಥವ್ರು ಪ್ರತಿಯೊಬ್ಬರು ಕೂಡ ನಿಮಗೆ ಪ್ರತಿ ತಿಂಗಳು ಸ್ಯಾಲ್ರಿ ಅಂತೇಳಿ ಬಂದೇ ಬರುತ್ತೆ. ನೀವೊಂದು ಟೈಲರಿಂಗ್ ಕೆಲಸ ಮಾಡ್ಕೊಳ್ಳಿ, ಒಂದು ಬಟ್ಟೆ ಒಂದು ಬಟ್ಟೆ ಐರನ್ ಡೋಬಿ ಇಟ್ಕೊಳ್ಳಿ, ಏನೇ ಒಂದು ಪ್ರತಿ ತಿಂಗಳು ಇವಾಗ ನಾವು ಆಫೀಸ್ಗೆ ಹೋಗಿ ಬಂದರೆ ತಿಂಗಳಿಗೆ ನಮಗೊಂದಿಷ್ಟು ಮೊತ್ತ ಅಂಥೇಳಿ ದುಡ್ಡು ಖಂಡಿತವಾಗ್ಲೂ ಬರ್ತಾ ಇರುತ್ತೆ. ಅಂಥವರು ಏನು ಮಾಡಿ, ಪ್ರತಿ ತಿಂಗಳು ಇವಾಗ ಪೇಮೆಂಟ್ ಸ್ಲಿಪ್ ಬರೋರಾಗಲಿ ಸ್ಲಿಪ್ ಬರದೇ ಇರೋರಾಗಲಿ ಪ್ರತಿ ತಿಂಗಳು ನಿಮಗೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗಡೆಗೆ ಆಗಿ ಹೊಸದಾಗಿ ದುಡ್ಡು ಯಾರೇನ ಕೊಡಲಿ, ಇವಾಗ ಬಟ್ಟೆ ಹೊಲಿಸ್ಕೊಳ್ಳೋರಾಗಿರ್ಬೋದು, ಯಾರನ್ನ ಆಗಲಿ, ಆ ದುಡ್ಡನ್ನು ತೆಗೆದುಕೊಂಡು ನೀವು ಡೈರೆಕ್ಟಾಗಿ ಅಂಗಡಿಗೆ ಹೋಗಿ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಆದರೆ ಆ ದುಡ್ಡಲ್ಲಿ ನೀವು ಏನು ಮಾಡಿ ಅಂದರೆ ಒಂದು ಕಲ್ಲುಪ್ಪನ್ನು ತೆಗೆದುಕೊಂಬನ್ನಿ. ಇಪ್ಪತ್ತು ರೂಪಾಯಿ ಅಥವಾ ಇಪ್ಪತ್ತೈದು ರೂಪಾಯಿ ಇರುತ್ತೆ. ಒಂದು ಪ್ಯಾಕೆಟ್ ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ಮಿಕ್ಕಿರುವಂಥ ದುಡ್ಡನ್ನು ನೀವು ಏನಕ್ಕೆ ಬೇಕಾದರೂ ಯೂಸ್ ಮಾಡ್ಕೊಳ್ಬಹುದು. ಪ್ರತಿ ತಿಂಗಳು ಈ ಕೆಲಸವನ್ನು ಮಾಡಬೇಕು. ಪ್ರತಿ ತಿಂಗಳು ನಿಮ್ಮ ಸಂಬಳ ಬಂದ ತಕ್ಷಣ ನೀವು ಸ್ಲಿಪ್ ಬರೋಲಾಗಲಿ ಸ್ಲಿಪ್ ಬರದೇ ಇರೋರಾಗಲಿ ನೀವು ದುಡ್ಡು ಡ್ರಾ ಮಾಡಿದ ತಕ್ಷಣ ತಗೊಳ್ಬೇಕಾಗಿರುವಂಥದ್ದು ಉಪ್ಪು, ಕಲ್ಲುಪ್ಪನ್ನು ತೆಗೆದುಕೊಳ್ಬೇಕು. ಅದ್ರ ಜೊತೆಯಲ್ಲಿ ನೀವೇನೂ ತೆಗೆದುಕೊಳ್ಳೋಕೆ ಒಂದು ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ಅಂದರೆ ನಿಮ್ಮ ಅಕೌಂಟಲ್ಲಿ ನೀವು ಬೇಡ ಅಂದ್ರೂ ಕೂಡ ಅಕೌಂಟಲ್ಲಿ ಎನಿ ಟೈಮ್ ದುಡ್ಡು ಸ್ಟಾಕ್ ಇದ್ದೇ ಇರುತ್ತೆ. ಇದು ತುಂಬ ಜನ ಇದು ಒಂದು ರೆಮಿಡಿ ನಿಮ್ಗೆ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಬೇಕಿದ್ದರೆ ಎರಡು ಮೂರು ತಿಂಗಳು ನೋಡಿಬಿಟ್ಟು ಬಂದು ನನ್ನ ಚಾನಲ್ಗೆ ನೀವು ಕಮೆಂಟನ್ನು ಹಾಕಿ. ಉಪ್ಪಿಗೆ ತುಂಬ ಅಂದರೆ ತುಂಬ ಶಕ್ತಿ ಇದೆ, ಧನ ಆಕರ್ಷಣೆ ಮಾಡುವಂಥ ಶಕ್ತಿ ಕೂಡ ಇದೆ. ಹಾಗಾಗಿ ಕೈನಲ್ಲಿ ಯಾರೆಲ್ಲ ದುಡ್ಡು ನಿಲ್ತಾ ಇಲ್ಲ ಅಂತ ಹೇಳ್ತಾ ಇದ್ರೋ ಖಂಡಿತವಾಗ್ಲೂ ನೀವು ಉಪ್ಪನ್ನು ತೆಗೆದುಕೊಂಡು ಬಂದು ಫಸ್ಟು ಸ್ಯಾಲ್ರಿ ಫಸ್ಟು ಏನು ನೀವು ದುಡ್ಡನ್ನು ಡ್ರಾ ಮಾಡ್ತೀರೋ ಫಸ್ಟು ಏನಕ್ಕೂ ಯೂಸ್ ಮಾಡಬಾರ್ದು. ಉಪ್ಪನ್ನು ತಂದು ನೆಕ್ಸ್ಟು ನೀವು ಯಾರಿಗಾನ ಸಾಲ ಕೊಟ್ಕೊಳ್ಳಿ, ಮನೆ ಸಂಸಾರಕ್ಕೆ ಬಾಡಿಗೆ ಕಟ್ಟಿ, ಏನು ಬೇಕಾದರೂ ಗ್ರಾಸರೀಸು ನಿಮ್ಮದು ಚೀಟಿಗಳು ಏನು ಬೇಕಾದರೂ ಮಾಡಿ, ಫಸ್ಟು ಮಾತ್ರ ನೀವು ಉಪ್ಪನ್ನು ತೆಗೆದುಕೊಳ್ಬನ್ನಿ. ನೆಕ್ಸ್ಟು ನಿಮಗೆ ಯಾವ ರೀತಿಯಾಗಿ ಆಗುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವು ಅನ್ನೋದನ್ನು ನೋಡಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ನೀವು ಯಾವ ರೀತಿಯಾಗಿ ಹೇಳ್ಕೊಳ್ಬೇಕು ಅಂತಂದರೆ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಳ್ಬೇಕು.
ಕೇವಲ ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ಈ ಒಂದು ವಾರಾಹಿ ಅಮ್ಮನ ಮಂತ್ರವನ್ನು ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಇಲ್ಲ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನಮ್ಗೆ ಎದ್ದು ಅಭ್ಯಾಸ ಇದೆ ಅಂದರೆ ಬೆಳಗ್ಗೆನೇ ಎದ್ದು ತಾಯಿ ಹತ್ರ ನಿಮ್ಮ ಕಷ್ಟವನ್ನು ಬನ್ನಿ. ಇವಾಗ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸರ್ವಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸರ್ವಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸರ್ವಶಕ್ತಿ ಮಹಾಮಾಯೆ ವಾರಾಹಿ ತನ್ನೋ ಪ್ರಚೋದಯಾತ್ ಅನ್ನೋ ಅಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಬೆಳಿಗ್ಗೆ ಬ್ರಹ್ಮ ಮುಹೂರ್ತ ಅಥವಾ ಸಂಜೆ ಹೇಳ್ಕೊಳ್ಳಿ. ತುಂಬ ಅದ್ಭುತ.